ಹಾಯ್ ಹಲೋ ಫ್ರೆಂಡ್ಸ್, ಏಳು ಹೆಜ್ಜೆಗಳ ಒಡತಿ ಭಾಗ 63. ರಮಣ್ ಕೊಲೆ ಮಾಡಿದ್ದಕ್ಕೆ ಜೈಲಲ್ಲಿ ಇರೋದು ಎಷ್ಟು ಸತ್ಯವೋ, ಅವನ ಪ್ರಾಣಕ್ಕೆ ಅಪಾಯವಿದೆ ಅಂತಲೇ ನೀನು ಅವನನ್ನು ಜೈಲಲ್ಲಿದ್ದರೆ ಸುರಕ್ಷಿತವಾಗಿ ಇರ್ತಾನೆ ಅನ್ನೋ ಕಾರಣಕ್ಕೆ ಅರೆಸ್ಟ್ ಮಾಡಿಸಿದ್ದು ಕೂಡ ಅಷ್ಟೇ ಸತ್ಯ ತಾನೇ ಅಂದ. ಹಾಗೇನೂ ಇಲ್ಲ ಅಂದ್ಲು. ಹಾಗೆಯೇ ಇರೋದು ರಾಧಾ, ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆಯೋದು ಅನ್ನೋದು ಇದನ್ನೇ. ಅವನಿಗೆ ಶಿಕ್ಷೆಯೂ ಆಯಿತು, ಒಂದು ದೊಡ್ಡ ಗಂಡಾಂತರದಿಂದ ಅವನು ಸೇಫ್ ಕೂಡ ಆದ. ಹೆಂಡತಿಯಾಗಿ ಗಂಡನ ಎದೆ ಮೈ ಮೇಲೆ ದಿನಕ್ಕೊಂದು ಚಾಕು ಹಿರಿತ ಕಂಡಾಗ ಹೃದಯ ಕಿತ್ತು ಬಾಯಿಗೆ ಬಂದ ಹಾಗೆ ಆಗುತ್ತೆ. ಹಾಗೆ ಪೊಲೀಸ್ ಅಧಿಕಾರಿಯಾಗಿ ದಿನಕ್ಕೊಂದು ಕೊಲೆ ನೋಡೋದು ಸಹ ಅಷ್ಟೇ ಕಷ್ಟ ಅನ್ನುತ್ತಾ ನಿಲ್ಲಿಸಿ ಮತ್ತೆ ಮುಂದುವರೆಸಿದಳು. ನಿನ್ನೆ ಕಬೀರ್ ಪಾರ್ಟಿಯಲ್ಲಿ ಮಾತನಾಡುತ್ತಾ ಹೇಳಿದ, ವಿಕ್ಟರ್ ಏನೋ ಪ್ಲ್ಯಾನ್ ಮಾಡುತ್ತಿದ್ದಾನೆ. ಮಗನ ಹೊಡೆದ ರಮಣನನ್ನ ಸಾಯಿಸೋ ಹುನ್ನಾರ ನಡೆಸುತ್ತಲೇ ಇದೆ. ನಾಳೆ ರಮಣ್ ಕೋಲ್ಕತ್ತಾದಿಂದ ಹೊರಗೆ ಹೋಗುತ್ತಾನೆ, ಹುಷಾರಾಗಿರೋಕೆ ಹೇಳಬೇಕು ಅಂತ. ಅದಕ್ಕೆ ಪೂರಕವಾಗುವಂತೆ ಆ ಬಂದರಿನಲ್ಲಿನ ಗಲಾಟೆ. ನನಗೆ ಇದ್ದಿದ್ದು ಒಂದೇ ರಾತ್ರಿ, ಅಷ್ಟರಲ್ಲೇ ಇಷ್ಟು ಮಾಡಬೇಕಾಯಿತು ಅಂದ್ಲು. ಇದನ್ನೇ ನಾನು ಪ್ರೇಮ ಅನ್ನೋದು. ನೀನು ನಿನ್ನ ಎರಡೂ ಕರ್ತವ್ಯವನ್ನು ನಿಭಾಯಿಸುತ್ತಿದ್ದೀಯ. ಪತಿಯನ್ನ ಕಾಪಾಡಿಕೊಳ್ಳೋದು, ತಪ್ಪು ಮಾಡುತ್ತಿದ್ದಾನೆ ಎಂದಾಗ ತಿದ್ದೋಕೆ ಪ್ರಯತ್ನ ಪಡೋದು ಅನ್ನುತ್ತಾ ಒಮ್ಮೆ ನಿಲ್ಲಿಸಿ ಮುಂದುವರೆಸಿ ನಗುತ್ತಾ ಹೇಳಿದ. ಜಗಳವಾಡೋದು ಅಂದಾಗ ಅವಳಿಗೂ ನಗು ಬಂತು. ನೀನು ಹೇಳೋದು ನಿಜ. ನಾನು ಪ್ರೀತಿಸಿದ್ದು ಅವರ ಆತ್ಮವನ್ನು. ಬಹುಶಃ ಅದಕ್ಕೆ ಅವರು ಮಾಡೋ ಕೆಲಸ ಸಹ ನನ್ನನ್ನು ಅವರಿಂದ ದೂರ ಇರೋದಕ್ಕೆ ಬಿಡುತ್ತಿಲ್ಲ. ಈಗ ನಾನು ಹೇಳಿದ್ನೆಲ್ಲ ಹೋಗಿ ಅವರ ಹತ್ರ ಒದರಿ ಬಿಡಬೇಡ, ಎಚ್ಚಿಕೊಂಡು ಬಿಡ್ತಾರೆ. ಸ್ವಲ್ಪ ದೂರ ಇಟ್ಟರೆ ಬುದ್ಧಿ ಬರಬಹುದು ಅಂದ್ಲು. ಹೌದೌದು, ತುಂಬ ಕೊಬ್ಬು ಅವನಿಗೆ ಅಂದ. ಸುಮ್ಮನಿರು, ನಾನೇನು ಅವರಿಗೆ ಬೈತೀನಿ ಅಂತ ಬೇರೆಯವರು ಬೈಯುವ ಹಾಗಿಲ್ಲ ಅಂತ ಗದರಿದಳು. ಕರ್ಮ ಕರ್ಮ ಅಂತ ಹಣೆ ಚೆಚ್ಚಿಕೊಂಡ ಸುಬೋಧ. ರಾಧಾ, ಇದೆಲ್ಲ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಕಾಣೆ ಎನ್ನುತ್ತಿದ್ದಂತೆ ಸುಬೋಧ ಜೀಪು ಸ್ಟಾರ್ಟ್ ಮಾಡಿದ. ಕತ್ತಲಾವರಿಸುತ್ತಿತ್ತು. ಮಧ್ಯೆ ಒಮ್ಮೆ ಜೀಪ್ ನಿಲ್ಲಿಸುವಂತೆ ಹೇಳಿ ಕೆಳಗಿಳಿದಳು. ಇದ್ಯಾಕೆ ನ್ಯೂಸ್ ಚಾನೆಲ್ ಆಫೀಸ್ ಎದುರು ಇಳಿದದ್ದು ಅಂದ. ಮಾಧ್ಯಮದಷ್ಟು ಪವರ್ಫುಲ್ ಸದ್ಯಕ್ಕೆ ಯಾವುದೂ ಇಲ್ಲ. ಸತ್ಯವನ್ನ ಸುಳ್ಳು, ಸುಳ್ಳನ್ನ ಸತ್ಯ ಎಂದು ತೋರಿಸುವ ಕಲೆ ಅವರಿಗೆ ಮಾತ್ರ ಸಿದ್ಧಿ ಅಲ್ವಾ? ಇಲಿಯನ್ನ ಹುಲಿ ಅಂತಾರೆ, ಹುಲಿಯನ್ನ ಬೆಕ್ಕು ಅಂತಾರೆ. ಪ್ರಮುಖ ವಿಷಯವನ್ನ ಮರೆತು ಒಂದು ಚಿಕ್ಕ ವಿಷಯವನ್ನು ಇಡೀ ದಿನ ಎಳೆದು ಎಳೆದು ತೋರಿಸುವುದರಲ್ಲಿ ಅದೆಷ್ಟು ಖುಷಿಯೋ. ನಮಗೀಗ ನ್ಯೂಸ್ ಚಾನೆಲ್ಗಳ ಸಹಾಯ ಬೇಕು. ಇನ್ನೆಷ್ಟು ದಿನ ಅಂತ ರೈಡ್ ಅಂದ್ಕೊಂಡು ಕೂರೋದು? ದೊಡ್ಡದಾಗಿ ಏನಾದರೂ ಮಾಡಬೇಡ್ವಾ ಅಂದ್ಲು. ಏನು ಹಾಗಂದ್ರೆ ನನಗೆ ಅರ್ಥ ಆಗ್ತಿಲ್ಲ ಅಂದ.
ಅದಿರಲಿ, ನಾಳೆ ನ್ಯೂಸ್ ಚಾನೆಲ್ ನೋಡು. ಬ್ರೇಕಿಂಗ್ ನ್ಯೂಸ್ ಅನ್ನುವ ತಲೆಬರಹದಲ್ಲಿ ತೋರಿಸೋ ವಿಷಯಾನ ಗೊತ್ತಾಗುತ್ತೆ ಅಂತ ಬ್ಯಾಗಿನಲ್ಲಿದ್ದ ಸೀಡಿ ತೆಗೆಯುತ್ತಾ ಹೇಳಿದಾಗ, ಮಹಾರಾಯ್ತಿ ಯಾವಾಗ ಮಾಡಿದೆ ಇದನ್ನೆಲ್ಲ, ಏನಿದು ಸೀಡಿ, ಡೀಪ್ ಅಂಡರ್ ಕವರ್ನಲ್ಲಿ ಇದ್ದೀಯಾ ಅನ್ನೋದನ್ನ ಮರೆತು ಏನೇನೋ ಮಾಡಬೇಡ, ಪ್ರಾಣ ಕಳೆದುಕೊಳ್ತೀಯ ಅಷ್ಟೇ ಅಂದ. I don't care ಅಂದ್ಲು. ಒಂದು ನ್ಯೂಸ್ ಚಾನೆಲ್ ಕಚೇರಿಯ ಎದುರು ವಾಚ್ಮ್ಯಾನ್ ದೂರ ಹೋಗುವುದನ್ನೇ ನೋಡುತ್ತಾ ನಿಂತಳು. ಅವ ಟೀ ಕುಡಿಯಲು ಹೋಗಿದ್ದೇ ಅವನ ಟೇಬಲ್ ಮೇಲೆ ಟು ಎಡಿಟರ್ ಎನ್ನುವ ಚೀಟಿ ಅಂಟಿಸಿದ್ದ ಸೀಡಿ ಇಟ್ಟು ವಾಪಸ್ ಬಂದಳು. ಮುಖವನ್ನೆಲ್ಲ ಮುಚ್ಚಿಕೊಂಡಿದ್ದರಿಂದ ಸಿಸಿಟಿವಿಗಳ ಕಾರ್ಯಾಚರಣೆ ಪ್ರಯೋಜನಕ್ಕೆ ಬರುವಂತಿರಲಿಲ್ಲ. ಬಂದಿದ್ದರೂ ನ್ಯೂಸ್ ಚಾನೆಲ್ಗೆ ಸಿಕ್ಕ ಹಬ್ಬದೂಟದ ಎದುರು ಈ ಸೀಡಿ ಯಾರು ಇಟ್ಟಿರಬಹುದು ಎನ್ನುವ ವಿಷಯವೆಲ್ಲ ಗೌಣ. ಬಂಗಲೆಗಿಂತ ಸ್ವಲ್ಪ ಹಿಂದೆ ಇಳಿದು ಜೀಪ್ ಬಾಗಿಲು ಹಾಕಿ ಒಂದೇ ಕಲ್ಲಲ್ಲಿ ಹೊಡೆದಿದ್ದು ಮೂರು ಹಕ್ಕಿನ. ರಮಣ್ ಇದ್ರೆ ಪ್ರಾಯಶಃ ನಿನ್ನ ಈ ಕೆಲಸಕ್ಕೆ ಅಡ್ಡಿ ಮಾಡ್ತಿದ್ದ, ಮತ್ತೆ ಗೋವರ್ಧನ್ ವಿಷಯ ನ್ಯೂಸಲ್ಲಿ ಹರಿದಾಡೋದು ತಪ್ಪಿಸ್ತಿದ್ದ ಅನ್ನೋದಾ ಮೂರನೆಯ ಹಕ್ಕಿ ಅಂದ. ಜಾಣ ನೀನು, ಸರಿ ಬರ್ತೀನಿ ಅಂದ್ಲು. ಇತ್ತ ನ್ಯೂಸ್ ಚಾನೆಲ್ಗಳು ತಮ್ಮ ಕೆಲಸ ಶುರು ಮಾಡಿದ್ದವು. ಒಳಗೊಳಗೆ ಗೋವರ್ಧನನ ಕರಾಳ ದಂಧೆಯ ಬಗ್ಗೆ ಗೊತ್ತಿದ್ದರೂ ಚಕಾರವೆತ್ತಲಾಗದವರು ಈಗವನಿಗೆ ಬೆರಳು ಮಾಡಿ ತೋರಿಸುವಂತಾಯಿತು. ರಾಧಾ ಮಾಧ್ಯಮಗಳಿಗೆ ಒದಗಿಸಿದ್ದು ಅಡುಗೆ ಸಾಮಗ್ರಿಯನ್ನಷ್ಟೇ. ಅದಕ್ಕೆ ಒಗ್ಗರಣೆ ಹಾಕಿ ರುಚಿಕಟ್ಟಾಗಿ ತಯಾರು ಮಾಡಿ ಇಡೀ ಊರ ತುಂಬ ಉಪ್ಪಿನಕಾಯಿಯ ಜೊತೆ ಬಡಿಸಲು ಮಾಧ್ಯಮಗಳ ಜೊತೆ ಕೈ ಜೋಡಿಸಿದ್ದು ಸಾಮಾಜಿಕ ಜಾಲತಾಣಗಳು. ರಿಯಾಲಿಟಿ ಆಫ್ ಗೋವರ್ಧನ್ ಖುರಾನಾ ಹೆಡ್ಲೈನ್ಗಳು, ಅವನು ನಿಜವಾಗಿಯೂ ಡ್ರಗ್ಸ್ ಮಾರಾಟದಲ್ಲಿ ತೊಡಗಿದ್ದಾನೆಯೇ ಎನ್ನುವ ಬರಹಗಳ ಜೊತೆ ಸತ್ಯಾಸತ್ಯತೆಯನ್ನು ಪ್ರಶ್ನಿಸುವ ಲೇಖನ ಚಿಹ್ನೆಗಳ ಜೊತೆಗೆ ಬಿತ್ತರಿಸಲ್ಪಟ್ಟವು. ಗೋವರ್ಧನ್ ಪೋಷಿತರು ಇವುಗಳ ಬಾಯನ್ನು ಬಂದು ಮಾಡಿಸಲು ಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ಅದಕ್ಕೆ ರಾಧಾ ಆಯ್ದುಕೊಂಡಿದ್ದು ಮಾಧ್ಯಮಗಳನ್ನು. ಒಬ್ಬರನ್ನು ಬೆಳೆಸುವುದು, ಬೆಳೆದವರನ್ನು ಕೆಳಗೆ ತಳ್ಳುವುದು ಮಾಧ್ಯಮದವರಿಗೆ ನೀರು ಕುಡಿದಷ್ಟು ಸುಲಭ. ಕಬೀರನಿಗೆ ಸಂಗತಿ ತಿಳಿದಾಗ ತಲೆ ಕೆಟ್ಟು ಹೋಯಿತು. ಹೇಗಾದರೂ ಈ ಹೊಂಡಕ್ಕೆ ಮಣ್ಣು ಮುಚ್ಚುವವರೆಗೂ ಈ ವಿಷಯ ಗೋವರ್ಧನನ ಕಿವಿಗೆ ಬೀಳದಂತೆ ನೋಡಿಕೊಳ್ಳಬೇಕು ಎಂದುಕೊಂಡ. ಗೊತ್ತಾದರೆ ಗೋವರ್ಧನನೆಲ್ಲಿ ಇಡೀ ಮಾಧ್ಯಮ ಕುಲಕ್ಕೆ ಬೆಂಕಿ ಹಚ್ಚಿ ಬಿಡುತ್ತಾನೇನೋ ಅನ್ನುವ ಭಯದಲ್ಲಿ. ಮರುದಿನ ಬೆಳಗಾಗುತ್ತಲೇ ವಾರ್ತಾಪತ್ರಿಕೆಗಳನ್ನೆಲ್ಲ ಮುಚ್ಚಿಟ್ಟರು. ಮೈಕು ಹಿಡಿದು ಬಂದಿದ್ದ ನ್ಯೂಸ್ ರಿಪೋರ್ಟರ್ಗಳನ್ನೆಲ್ಲ ಓಡಿಸಿದರು. ಗೋವರ್ಧನನಿಂದ ಇಂಥವುಗಳನ್ನೆಲ್ಲ ಎಷ್ಟು ದೂರವಿಡಲಾಗುತ್ತದೆಯೋ ಅಷ್ಟು ದೂರ ಇಟ್ಟರು. ರಮಣ್ಣನ್ನ ಜೈಲಿನಿಂದ ಹೊರಗೆ ತರಬೇಕಾದ ತಲೆಬಿಸಿಯಲ್ಲಿ ಗೋವರ್ಧನನಿಗೆ ಟಿವಿ ನೋಡುವಷ್ಟು ಪುರುಸೊತ್ತು ಇರಲಿಲ್ಲ.
ಎಂದಿನಂತೆ ದೇವಿ ಪೂಜೆ ಮಾಡಿ ಕಬೀರನ ಜೊತೆ ಹೊರಟು ಹೋದ. ಅವನ ಲಾಯರ್, ಸರ್, ಪೇಪರ್ ಟಿವಿಗಳಲ್ಲಿ ನಿಮ್ಮದೇ ನ್ಯೂಸ್. ನಿಮ್ಮ ಇಮೇಜ್ ಹಾಳು ಆಗುತ್ತಿರುವ ಸಂದರ್ಭದಲ್ಲಿ ಯಾರೂ ನಿಮಗೆ ಫೇವರ್ ಮಾಡಲಾರರು ಅನ್ನಿಸುತ್ತೆ ಅಂದ್ರು. ಇಮೇಜ್ ಹಾಳಾಗ್ತಾ ಇದೆಯಾ? ಏನಾಗಂದ್ರೆ ಅಂತ ಕಣ್ಣು ಕೆಂಪಗಾಗಿಸಿ ಕೇಳಿದಾಗ ಕಬೀರ್ ಮುಖರ್ಜಿಗೆ ಹೇಳದಂತೆ ಕಣ್ಸನ್ನೆ ಮಾಡಿ ಸುಮ್ಮನಿರಿಸಿದ. ಕೊಂಚ ಕಷ್ಟವಾಯಿತು. ಆದರೂ ಸಂಜೆ ಅಷ್ಟರಲ್ಲಿ ರಮಣ್ಣನ್ನ ಹೇಗೋ ಬಿಡಿಸಿಕೊಂಡರು. ನ್ಯೂಸ್ ಚಾನೆಲ್ಗಳ ಪ್ರಲಾಪ ಮುಂದುವರೆದೇ ಇತ್ತು. ಇವೆಲ್ಲದರ ಜೊತೆಗೆ ಬಾವಿ ಅಳಿಯ ಜೈಲಿಗೆ ಹೋಗಿದ್ದನ್ನು ಪದೇ ಪದೇ ತೋರಿಸಿದರು. ರಮಣ್ ಅಧಿಪತಿಗೆ ಬಂದಾಗ ರಾಧಾ ಬಂಗಲೆಯ ಹಿಂದಿದ್ದಳು. ಅವ ಬಂದಿದ್ದು ಅವಳಿಗೆ ತಿಳಿಯಲಿಲ್ಲ. ಚಿಕ್ಕ ಹೇಳಿದಾಗಲೇ ಗೊತ್ತಾಗಿದ್ದು. ರಾತ್ರಿ 11:30ಆದರೂ ರಮಣ್ ಊಟಕ್ಕೆ ಬರಲಿಲ್ಲ. ಬಂಗಲೆಯ ಬಹುತೇಕ ಜನತೆ ಉಂಡು ಮಲಗಿತು. ರಾಧಾ ತಟ್ಟೆಗೆ ಊಟ ಬಡಿಸಿ ಹೋಗಿ ಅವರಿಗೆ ಊಟ ಕೊಟ್ಟು ಬಾ ಅಂತ ಚಿಕ್ಕನಿಗೆ ಹೇಳಿದಳು. ನಾನು ಹೋಗಲ್ಲಕ್ಕ, ಬೈತಾರೆ, ಭಯ ನನಗೆ, ಮೊದಲಿನ ಹಾಗಿಲ್ಲ ಅವರು ಅಂದ. ನೀನೀಗ ಹೋಗದೇ ಇದ್ದರೆ ಊರಿಗೆ ವಾಪಸ್ ಕಳಿಸ್ತೀನಿ. ಒಂದು ಮಹಡಿ ಮೇಲೆ ಹೋಗಬೇಕು ಅಥವಾ ಊರಿಗೆ, ನಿನಗೆ ಯಾವುದು ಬೇಕು ನೋಡ್ಕೊ ಅಂದ್ಲು. ಮೂತಿ ವಾರೆ ಮಾಡಿಕೊಂಡು ತಟ್ಟೆ ಹಿಡಿದು ಮೇಲೆ ಹೋದ. ಎರಡೇ ನಿಮಿಷಕ್ಕೆ ಮುಖ ಬಾಡಿಸಿಕೊಂಡು ತಟ್ಟೆಯ ಜೊತೆಯೇ ವಾಪಸ್ ಬಂದ. ಬಂಡೆ ಅನ್ನುತ್ತಾ ಅವಳಿಗೆ ಪಾಪವೆನಿಸಿತು. ಹೋಗಿ ಮಲಗು ಅಂತ ಅವನನ್ನು ಕಳುಹಿಸಿ ತಾನೇ ಹೋದಳು. ಬೀನ್ ಬ್ಯಾಗ್ ಎಳೆದು ಬಾಲ್ಕನಿಯಲ್ಲಿ ಹಾಕಿಕೊಂಡು ದೂರದಲ್ಲೆಲ್ಲೋ ನೋಟ ನೆಟ್ಟು ಕುಳಿತಿದ್ದ. ಲ್ಯಾಪ್ಟಾಪ್ ತೊಡೆಯ ಮೇಲಿತ್ತು. ಊಟದ ತಟ್ಟೆ ಟೇಬಲ್ ಮೇಲಿಟ್ಟು ಹಿಂದಿನಿಂದ ಗಂಡನ ಭುಜದ ಮೇಲೆ ಕೈಯಿಟ್ಟಳು. ರಮಣ್, ಊಟ ಮಾಡಿ ಬನ್ನಿ ಅಂದ್ಲು ಮುಖ ಸಿಂಡರಿಸಿ. ಪಟ್ಟನೆ ಲ್ಯಾಪ್ಟಾಪ್ ಮುಚ್ಚಿದ. ಅವನ ಎದುರಿಗೆ ಮಂಡಿ ಊರಿ ಕುಳಿತಳು. ಕೆದರಿದ್ದ ಕೂದಲು, ಸತ್ವವಿಲ್ಲದ ಮುಖ. ರಮಣ್ ಎರಡೇ ದಿನಕ್ಕೆ ಸೊರಗಿ ಹೋದ ಹಾಗೆ ಕಂಡ ರಾಧಾಗೆ ಎದೆಯಲ್ಲಿ ತಳಮಳವಾಯಿತು. ಅವನ ಕಣ್ಣುಗಳಲ್ಲಿ ಮಾತ್ರ ಅದೇ ತೀಕ್ಷ್ಣತೆ. ರಮಣನ ಮೂಗಿನ ಅಂಚಿಗೆ ರಕ್ತ ಒಸರಿದ್ದಕ್ಕೆ ಸಾಕ್ಷಿಯಿತ್ತು. ಎರಡು ಬೆರಳುಗಳಿಂದ ಮೆತ್ತಗೆ ಸವರಿದಳು. I am really sorry. ಅವನು ತಲೆ ನೆಟ್ಟಗಿಲ್ಲದ ಇನ್ಸ್ಪೆಕ್ಟರ್ ಅಂತ ನನಗೆ ನಿಜಕ್ಕೂ ಗೊತ್ತಿರಲಿಲ್ಲ. ನನ್ನಿಂದ ಸುಮ್ಮನೆ ನಿಮಗೆ ಏಟು ಬೀಳೋ ಹಾಗಾಯಿತು ಅಂದ್ಲು. ಅವ ಬದಲು ನೀಡಲಿಲ್ಲ. ಮೈಯ ಮೇಲಿನ ಗಾಯ ಈಗ ಹೇಗಿದೆ ಅನ್ನುತ್ತಾ ಎದೆ ಮೇಲೆ ಕೈ ಇಡ ಹೋದಾಗ ಅವಳ ಕೈ ಸರಿಸಿದ. ಆ ಗಾಯಕ್ಕಿಂತ ಒಳಗೆ ನೀನು ಮಾಡಿರೋ ಹುಣ್ಣವೇ ಹೆಚ್ಚು ನೋವು ಕೊಡ್ತಿದೆ ಅಂದ. ಆಸಾಮಿಗೆ ಸುಲಭವಾಗಿ ಕೋಪ ಎಳೆಯುವುದಿಲ್ಲ ಅನ್ನಿಸಿ ಮತ್ತೆ ಮಾತು ಮುಂದುವರೆಸದೆ ಸುಮ್ಮನಾದಳು. ಊಟ ಇಟ್ಟಿದ್ದೀನಿ. ಬೆಳಿಗ್ಗೆ ನಾನು ಬಂದು ನೋಡಿದಾಗ ತಟ್ಟೆ ಖಾಲಿ ಇರಬೇಕು ಅಂತ ಪುಟ್ಟ ಮಗುವಿಗೆ ಹೇಳಿದ ಹಾಗೆ ಹೇಳಿ ತನ್ನ ಕೋಣೆಗೆ ಹೋದವಳಿಗೆ ನಂದನವನಕ್ಕೊಮ್ಮೆ ಫೋನ್ ಮಾಡಿ ಮಾತನಾಡುವ ಆಸೆ ಬಹಳವೇ ಆಯಿತು. ಮಧ್ಯರಾತ್ರಿ. ಬೇಡವೆಂದುಕೊಂಡು ದಿಂಬಿನ ಮೇಲೆ ತಲೆ ಇಟ್ಟಳು. ಆದರೂ ಮನಸ್ಸು ತಡೆಯಲಿಲ್ಲ. ಅತ್ತೆ ಗಂಡ ಮಗುವಿನ ಕೊನೆಯ ನೆನಪನ್ನ ಭದ್ರವಾಗಿ ಅಪ್ಪಿಕೊಂಡು ಮಲಗಿದ್ದ ಅರುಂಧತಿಗೆ ದಿಗ್ಗನೆ ಎಚ್ಚರವಾಯಿತು. ಏನಾಯ್ತು? ತೊಂದರೆ ಏನೂ ಆಗಿಲ್ಲ ತಾನೇ ಅಂತ ಆತಂಕದಲ್ಲಿಯೇ ಕೇಳಿದಾಗ ರಾಧಾ ಇಲ್ಲ ಎನ್ನುವ ಉತ್ತರ ಹೇಳಿ ತುಸು ನಿರಾಳವಾಯಿತು. ಯಾಕೆ ಪುಟ್ಟ, ನಿದ್ದೆ ಬರಲಿಲ್ವಾ? ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ದೀಯಲ್ಲ ಅನ್ನುತ್ತಾ ಎದ್ದು ಹೋಗಿ ಜಗಲಿಯಲ್ಲಿ ಕುಳಿತರು. ನೆಮ್ಮದಿಯಾಗಿ ನಿದ್ದೆ ಮಾಡದೆ ಅದೆಷ್ಟು ದಿನವಾಗಿ ಹೋಯಿತು. ಹಾಗೊಂದು ವೇಳೆ ಗಟ್ಟಿಯಾಗಿ ಕಣ್ಣು ಮುಚ್ಚಿ ನಿದ್ದೆ ಮಾಡಲು ಪ್ರಯತ್ನ ಪಟ್ಟರೂ ಕತ್ತಲೆಯ ಬಾವಿಯಲ್ಲಿ ಬಿದ್ದ ಹಾಗೆ ಆಗುತ್ತೆ. ಇತ್ತೀಚೆಗೆ ಅದ್ಯಾಕೆ ಹಾಗಾಗುತ್ತಿದೆ ಅಂತ ಗೊತ್ತೇ ಆಗ್ತಿಲ್ಲ. ಕಷ್ಟಗಳು ಇನ್ನೂ ಮುಗಿದಿಲ್ಲ. ಕತ್ತಲು ಕವಿದು ಬೆಳಕು ಹರಿಯುವುದಕ್ಕೆ, ನೋವುಗಳು ತೊಲಗಿ ನೆಮ್ಮದಿ ಸಿಗುವುದಕ್ಕೆ ಇನ್ನೂ ಸಮಯವಿದೆ ಅನ್ನೋದನ್ನ ಸುಪ್ತ ಮನಸ್ಸು ಕಂಡು ಹಿಡಿದುಕೊಂಡು ಬಿಟ್ಟಿರಬಹುದು ಎನ್ನುವ ಯೋಚನೆ ಸುಳಿಯಿತು ಅರುಂಧತಿಯಲ್ಲಿ. ಆದರೆ ರಾಧಾಗೆ ಹೇಳಲಿಲ್ಲ. ರಮಣ್ಗೆ ಬೇಲ್ ಸಿಕ್ತಾ ಅಂದ್ಲು. ಹ್ಞೂ. ತಡೀರಿ, ನಿಮಗೆ ಹೇಗೆ ಗೊತ್ತಾಯಿತು ಅಂದಾಗ ಸುಬೋಧ್ ಅಂದ್ಲು. ಕೋಪ ಬಂತು ಅವನ ಮೇಲೆ. ಅವನೊಬ್ಬ ಎಲ್ಲದನ್ನೂ ಒದರಿಬಿಡ್ತಾನೆ ಅಂದ್ಲು. ಅವನಿಗ್ಯಾಕೆ ಬೈತೀಯಾ? ನಮಗೂ ಅಲ್ಲಿನ ಪರಿಸ್ಥಿತಿ ಹೇಗಿದೆ, ನೀನು ಹುಷಾರಾಗಿ ಇದ್ದೀಯೋ ಇಲ್ವೋ ಅಂತ ಯೋಚಿಸಿ ಟೆನ್ಷನ್ ಆಗೋದಿಲ್ವಾ? ರಮಣ್ ಹೇಗಿದ್ದಾನೆ ಅಂದಾಗ ನಿಮಗೆ ಅವನ ಮೇಲೆಯೇ ಆಸಕ್ತಿ. ಅದು ಅಲ್ಲದೆ ಆವತ್ತು ನಮ್ಮನೆಗೆ ಅಳಿಯ ಆಗಿ ಬೇಗ ಬಾ ಅಂತ ಹೇಳಿದ್ಯಾಕೆ? ನೀವೇ ತಾನೇ ನನಗೆ ಹೇಳಿಕೊಟ್ಟಿದ್ದು ತಪ್ಪು ಮಾಡಿದವರಿಗೆ ಮೊದಲು ಶಿಕ್ಷೆ ಆಗಬೇಕು ಅಂತ ಅಂದಾಗ ನಾನವನಿಗೆ ಶಿಕ್ಷೆ ಆಗಬಾರದು ಅಂತ ಯಾವಾಗ ಹೇಳ್ದೆ? ಶಿಕ್ಷೆ ಮುಗಿಸಿಯೇ ಅಳಿಯನಾಗಿ ಬಾ ಎಂದದ್ದು. ಅದು ನಮ್ಮನೆ ಅಳಿಯ ಅನ್ನೋ ಕಾಳಜಿಯಿಂದಷ್ಟೇ ಅಂದರು. ನಿಮಗಿದೆ ಕಾಳಜಿ, ಆದರೆ ಆ ಕೋಪಿಷ್ಟನಿಗಿರಬೇಕಲ್ಲ. ಸ್ವತಃ ಅವರ ಮೇಲೆಯೇ ಅವರಿಗೆ ಕಾಳಜಿ ಇಲ್ಲ ಅಂದ್ಲು. ಅವನಿಗೆ ಕೋಪ ಬರಿಸುವಲ್ಲಿ ನಿನ್ನ ಪಾತ್ರವಿಲ್ಲ ಅಂತೀಯಾ ಅಂದಾಗ
ನಡೆದಿದ್ದೆಲ್ಲವನ್ನ ವಿವರಿಸಿದಳು. ಈಗ ಹೇಳಿ, ನಾನೇನು ಮಾಡಿದೆ? ಪೊಲೀಸಾಗಿ ಏನು ಮಾಡಬೇಕಿತ್ತೋ ಅದನ್ನೇ ನಾನು ಮಾಡಿದ್ದು ಅಂದ್ಲು. ನಿಮ್ಮಿಬ್ಬರನ್ನ ಅರ್ಥ ಮಾಡಿಕೊಳ್ಳೋಕೆ ಸಾಧ್ಯವಿಲ್ಲ. ಸಂಬಂಧ ಅನ್ನೋದು ರೇಷ್ಮೆ ನೂಲಿನ ಹಾಗೆ. ನೋಡಲು ಎಷ್ಟು ಚೆಂದವೋ ಗಂಟಾಗುವ ಸಂಬಂಧ ಕೂಡ ಅಷ್ಟೇ ಜಾಸ್ತಿ. ನೂಲು ಉದ್ದವಾಗುತ್ತಾ ಹೋದ ಹಾಗೆ, ಸಂಬಂಧದಲ್ಲಿ ಆತ್ಮೀಯತೆ ಬೆಳೆದ ಹಾಗೆ ಗಂಟು ಹಾಗೇ ಆಗುತ್ತದೆ. ಆಗ ಅದನ್ನು ಬಿಡಿಸಿಕೊಳ್ಳುವ ಚಾಕಚಕ್ಯತೆ ಇರಬೇಕು. ಇಲ್ಲದೆ ಹೋದಲ್ಲಿ ಗಂಟು ದೊಡ್ಡದಾಗಿ ನೂಲನ್ನೇ ತುಂಡು ಮಾಡುವ ಪರಿಸ್ಥಿತಿ ಬರಬಹುದು. ಒಮ್ಮೆ ತನ್ನ ನೈಜತ್ವ ಕಳೆದುಕೊಂಡ ಯಾವ ವಸ್ತುವು.
ಮತ್ತೆ ತನ್ನ ಹಳೆಯ ರೂಪಕ್ಕೆ ಬರುವುದಿಲ್ಲ. ಹಾಗೆಯೇ ಸಂಬಂಧ ಕೂಡ. ಅದಕ್ಕೆ ಹೇಳ್ತಿರೋದು, ತುಂಡಾದ ದಾರ ಇಟ್ಕೊಂಡು ಕೊರಗುವ ಬದಲು ಕೊಂಚ ತಾಳ್ಮೆ ವಹಿಸಿ ಸೂಕ್ಷ್ಮವಾಗಿ ಗಂಟು ಬಿಡಿಸಿಕೊಂಡರೆ ಚೆನ್ನ ಅಲ್ವಾ? ನೂಲು ಹದಗೆಡುವುದೂ ಇಲ್ಲ, ತುಂಡು ದಾರವನ್ನು ಮತ್ತೆ ಗಂಟು ಹಾಕಿ ಪ್ಯಾತೆ ಹಚ್ಚಬೇಕಾದ ಪ್ರಮೇಯವೂ ಬರೋದಿಲ್ಲ ಅಂದರು. ಅಂದರೆ ಏನು ಹೇಳ್ತಿರೋದು ನೀವು ಅಂದ್ಲು. ಸ್ವಲ್ಪ ತಡವಾದರೂ ಪರವಾಗಿಲ್ಲ, ಗಂಟಾದ ದಾರವನ್ನು ಹುಷಾರಾಗಿ ಬಿಡಿಸು ಅಂತ. ಹೋಗತ್ತೆ, ಅವರು ಬರೀ ಸಿಟ್ಟು ಮಾಡಿಕೊಳ್ತಾರೆ, ಇದೆಲ್ಲ ಯಾವಾಗ ಸರಿ ಹೋಗುತ್ತೋ ಅಂದ್ಲು. ನೀನು ಎಂದಿನ ಹಾಗೆ ಒಂದು ಜಗಳ ಶುರು ಮಾಡು, ಮುಗಿಸೋ ಜವಾಬ್ದಾರಿ ರಮಣ್ಗೆ ಬಿಡು, ಜಗಳ ಮುಗಿಸೋಕೆ ಅವನಿಗೆ ಚೆನ್ನಾಗಿ ಗೊತ್ತು ಅನ್ನುತ್ತಾ ಸೋದರ ಸೊಸೆಯ ರಂಗೇರಿದ ಗಲ್ಲ ಕಲ್ಪಿಸಿಕೊಂಡರು ಅರುಂಧತಿ. ಆ ಇನ್ಸ್ಪೆಕ್ಟರ್ ಸರಿ ಇರಲಿಲ್ಲ ಅಂದೆ ಅಲ್ವಾ? ಹೇಗೆ ಜನರ ಕಾಯೋ ವ್ಯವಸ್ಥೆಯಲ್ಲಿ ಇಂಥ ಹುಳುಗಳು ಇರುತ್ತಾರೋ ಹಾಗೆಯೇ ಆ ಹುಳಗಳ ತೊಟ್ಟಿಯಲ್ಲಿ ಒಂದು ಹೂವು ಇರಬಹುದಲ್ವಾ? ರಮಣ್ ಮಾಡುವ ಕೆಲಸ ಕೆಟ್ಟದ್ದೇ ಇರಬಹುದು, ಆದರೆ ಅವನ ವ್ಯಕ್ತಿತ್ವ ಅಪ್ಪಟ ಅಪರಂಜಿ. ಕೆಟ್ಟ ಹುಳುಗಳು ಹೂವನ್ನು ತಿಂದು ನಾಶ ಮಾಡೋಕ್ಕೂ ಮೊದಲು ಸುರಕ್ಷಿತವಾಗಿ ಕಾಪಾಡಿಕೊಳ್ಳೋದು ನಿನ್ನ ಕರ್ತವ್ಯ. ಹೆಂಡತಿಯಾಗಿಯಾದರೂ ನಿರ್ವಹಿಸುತ್ತೀಯೋ ಪೊಲೀಸ್ ಅಧಿಕಾರಿಯಾದರೂ ನಿರ್ವಹಿಸುತ್ತೀಯೋ ನಿನಗೆ ಬಿಟ್ಟದ್ದು ಅಂದಾಗ ಕರೆ ಇದ್ದಕ್ಕಿದ್ದಂತೆ ತುಂಡಾಯಿತು. ಅತ್ತೆ ಎಂದಳು ಎರಡು ಸಲ. ಮತ್ತೆ ಫೋನ್ ಮಾಡಿದರೆ ತಾಗಲಿಲ್ಲ. ಈ ಅಪರಾತ್ರಿಯಲ್ಲಿ ಅವಳಿಗೆ ಏನು ಪಾಠ ಮಾಡ್ತಿದ್ದೆ? ಆ ಅಯೋಗ್ಯ ರಾಸ್ಕಲ್ ಜೊತೆ ಜೀವನ ಕಟ್ಕೋ ಅಂತಲಾ ಅಂತ ಲಕ್ಷ್ಮೀನರಸಿಂಹಯ್ಯ ಅರುಂಧತಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದರು. ಅಪ್ಪಯ್ಯ, ನಾನು ಹೇಳೋದನ್ನು ಪೂರ್ತಿ ಕೇಳಿ ಅಂದ್ಲು. ಕೇಳಿದ್ನಲ್ಲ ಇಷ್ಟೊತ್ತು ನೀನು ಮಾಡಿದ ಬೋಧನೆಯನ್ನ. ಆ ಕ್ರಿಮಿನಲ್ ಪರ ವಕಾಲತ್ತು ವಹಿಸುವ ದುರ್ಬುದ್ಧಿ ಯಾಕೆ ಬಂದಿದೆ ನಿನಗೆ ಅಂದರು. ನಾನು ರಮಣ್ ಪರ ಮಾತಾಡಲಿಲ್ಲ, ರಾಧಾಳ ಭವಿಷ್ಯದ ಬಗ್ಗೆ ಮಾತನಾಡಿದೆ ಅಂದ್ಲು. ನನ್ನ ಮೊಮ್ಮಗಳಿಗೆ ಅವನೆಂಥ ಭವಿಷ್ಯವೇ, ಶುದ್ಧ ಅಯೋಗ್ಯ ಅವನು ಅಂದರು. ಅವನು ರಾಧಾಳ ಭವಿಷ್ಯ ಅಲ್ಲ, ಆದರೆ ಅವಳ ಭವಿಷ್ಯದ ಬಹು ದೊಡ್ಡ ಭಾಗ ಅಂದ್ಲು. ಡೈವರ್ಸ್ ಮಾಡ್ತಾಳೆ ಅವಳವನ್ನ ಅಂದಾಗ ಅದರ ಬದಲು ನಿಮ್ಮ ಕೈಯಾರ ನೀವೇ ಅವಳ ಕುತ್ತಿಗೆ ಹಿಡಿದು ಸಾಯಿಸ್ಬಿಡಿ ಅಂದ್ಲು. ಜಾಗ್ರತೆ, ಏನು ಮಾತಾಡ್ತಾ ಇದ್ದೀಯಾ ಅಂತ ಗೊತ್ತು ತಾನೇ ಅಂದರು. ಗೊತ್ತಿದೆ, ಅವಳಿಗೆ ಡೈವರ್ಸ್ ಮಾಡಿಸಿ ಅವಳು ಜೀವನವೆಲ್ಲ ಕೊರಗಲಿ, ಆಮೇಲೆ ಅವಳನ್ನು ನೋಡಿಕೊಳ್ಳುವವರ್ಯಾರು ಅಂದ್ಲು. ಅವಳನ್ಯಾಕೆ ಯಾರು ನೋಡ್ಕೋಬೇಕು, ಅವಳನ್ನವಳನ್ನೇ ಚೆನ್ನಾಗಿ ನೋಡಿಕೊಳ್ಳಬಲ್ಲಳು ಅಂದಾಗ ನಿಮಗ್ಯಾಕೆ ಅರ್ಥ ಆಗೋದಿಲ್ಲ ಅಪ್ಪಯ್ಯ? ಜೀವನಕ್ಕೊಂದು ಸಂಗಾತಿ ಬೇಕು, ಇಡೀ ಜೀವನ ಒಂಟಿಯಾಗಿ ಕಳೆಯೋದು ಕಷ್ಟ. ಅವಳನ್ನು ರಮಣನ ಹಾಗೆ ನೋಡಿಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ, ಅವಳ ತವರಾದ ನಮ್ಮಿಂದ ಸಹ. ನಾವು ಅವಳ ಕಣ್ಣೀರನ್ನು ಒರೆಸಬಹುದು, ಆದರೆ ಅವನು ಕಣ್ಣೀರು ಬರದ ಹಾಗೆ ನೋಡಿಕೊಳ್ತಾನೆ. ಅವಳ ಕಷ್ಟ ನೋವು ಸುಖ ದುಃಖಗಳಿಗೆ ಹೆಗಲಾಗೋದು, ಹೆಗಲಾಗಿ ಇರಬೇಕಾಗಿರೋದು ಅವನೊಬ್ಬನೇ. ಡೈವರ್ಸ್ ಅಂತೆ. ಅವನು ದೂರವಿದ್ದ ಕೆಲವು ತಿಂಗಳು ಹೇಗಿದ್ದಳು ಅನ್ನೋದನ್ನು ನೀವೇ ನೋಡಿದ್ದೀರಲ್ಲ. ಜೀವಂತವಾಗೇನೋ ಇದ್ಲು, ನಿಜ, ಆದ್ರೆ ಅವಳಲ್ಲಿ ಜೀವಂತಿಕೆ ಇತ್ತಾ? ಅವಳು ಚೆನ್ನಾಗಿ ಇರಬೇಕು ಅನ್ನೋದು ನನ್ನ ಸ್ವಾರ್ಥ. ಒಟ್ಟಿಗಿದ್ದರೆ ಅವರಿಬ್ಬರ ಬದುಕು ಅರ್ಥಪೂರ್ಣ, ಸಾರ್ಥಕ. ನನ್ನ ರಾಧಾ ಎಲ್ಲವನ್ನ ಕಳೆದುಕೊಂಡು ಇನ್ನೊಂದು ಅರುಂಧತಿ ಆಗೋದು ನನಗಿಷ್ಟವಿಲ್ಲ. ನನಗೆ ನಿದ್ದೆ ಬರ್ತಿದೆ, ನೀವು ಹೋಗಿ ಮಲಗಿ, ತಡವಾಯ್ತು ಅಂದ್ಲು. ಲಕ್ಷ್ಮೀನರಸಿಂಹಯ್ಯನವರಿಗೆ ಅದ್ಯಾಕೋ ಹೃದಯ ತುಂಬಿ ಬಂತು. ರಮಣ್ ತನ್ನ ಮೊಮ್ಮಗಳ ಮೇಲಿಟ್ಟಿರುವ ಪ್ರೀತಿಯನ್ನು ಅಲ್ಲಗೆಳೆಯಲಾರರು. ಹಾಗೆಂದು ಕ್ರಿಮಿನಲ್ ಒಬ್ಬನನ್ನ ಒಪ್ಪಿಕೊಳ್ಳುವ ಮನಸ್ಸು ಸಹ ಮಾಡಲಾರರು. ಪ್ರತಿಯೊಬ್ಬರಿಗೂ ದ್ವಂದ್ವ, ತೊಳಲಾಟ ಅನುಭವಿಸದೆ ವಿಧಿಯಿಲ್ಲ. ಬೆಳಿಗ್ಗೆ ಬೆಳಿಗ್ಗೆ ರಾಧಾ ಕಾಫಿ ಟೀಗಳ ಸರಬರಾಜಿಗೆ ಹೋದವಳಿಗೆ ಹೊರಗಿನ ಲಾನಲ್ಲಿ ಗೋವರ್ಧನ್ ರಮಣ್ ಜೊತೆ ಚೆಸ್ ಆಡುತ್ತಾ ಕುಳಿತಿದ್ದು ಕಣ್ಣಿಗೆ ಬಿತ್ತು. ಮೈ ಬಾಯ್, ಇವತ್ತು ನಾನು ನಿನ್ನನ್ನು ಸೋಲಿಸೋದು ಪಕ್ಕಾ ಅಂತ ಖುಷಿಯಿಂದ ಕಾಯಿ ನಡೆಸಿದವನ ಆನಂದವನ್ನ ತನ್ನ ಆಟದಿಂದ ಅರೆ ಕ್ಷಣದಲ್ಲಿ ಪೆಚ್ಚು ಮಾಡಿಬಿಟ್ಟ ರಮಣ್. ಗೋವರ್ಧನನಿಗೆ ಮುಂದಿನ ನಡೆಯ ಬಗ್ಗೆ ತುಂಬ ಯೋಚನೆಯಾಯಿತು. ಸೋತು ಹೋಗುತ್ತೇನೆ ಅನ್ನಿಸಿತ್ತು. ಕಾಫಿ ಕಪ್ಪು ಇಡಲು ಬಂದವಳಿಗೆ ಆಸಕ್ತಿ ತಡೆಯಲಾಗಲಿಲ್ಲ. ಕಾಯಿ ನಡೆಸುವುದು ಹೇಗೆಂದು ತಿಳಿಯದೆ ಕುಳಿತಿದ್ದ ಗೋವರ್ಧನನಿಗೆ ಸುಳಿವು ಹೇಳಿಕೊಟ್ಟಾಗ ರಾಧಾಳ ಬುದ್ಧಿವಂತಿಕೆ ಅಳೆಯಲು ಅವ ತಲೆಯೆತ್ತಿದ. ಹತ್ತಿರದಲ್ಲಿ ಕಂಡ ಅವಳ ಕಂಗಳು ಯಾರನ್ನೋ ನೆನಪಿಸಿದವು. ಮುಂದೆ ಯೋಚಿಸಲಾಗಲಿಲ್ಲ. ನೀನೇ ಆಡು, ನಾನು ಇವನನ್ನ ಇಲ್ಲಿಯವರೆಗೂ ಸೋಲಿಸಿದ್ದೇ ಇಲ್ಲ ಅಂತ ಎದ್ದು ಜಾಗ ಬಿಟ್ಟುಕೊಟ್ಟ. ನಾಯಿಗೆ ಬಿಸ್ಕೆಟ್ ಹಾಕುತ್ತಿದ್ದ ಕಬೀರನಿಗೆ ಅಚ್ಚರಿಯಾಯಿತು. ಅವನೂ ಬಂದ. ಇಂಟ್ರೆಸ್ಟಿಂಗ್ ಮ್ಯಾಚ್ ನೋಡುತ್ತಾ ಅರಿವಿಲ್ಲದೆ ಒಂದೊಂದೇ ನಾಯಿ ಬಿಸ್ಕೆಟನ್ನ ಬಾಯಿಗೆ ಎಸೆದುಕೊಳ್ಳುತ್ತಾ ನಿಂತ. ರುಚಿ ಗೊತ್ತಾದಾಗ ತುಪುಕ್ಕನೆ ಉಗಿದು ಬಾಯಿ ಉಜ್ಜಿಕೊಂಡು ಮತ್ತೆ ಗಮನ ಹರಿಸಿದ. ತನ್ನ ಚಾಣಾಕ್ಷತೆಯಿಂದ ತಿರುವು ಆಟದ ಗತಿಯನ್ನೇ ಬದಲಾಯಿಸಿಬಿಟ್ಟಳು ರಾಧಾ. ಕ್ರಿಕೆಟ್ ವರ್ಲ್ಡ್ ಕಪ್ಪಿನ ಕೊನೆಯ ಓವರ್ನ ಕೊನೆಯ ಬಾಲ್ ನೋಡುತ್ತಿದ್ದ ಅನುಭವವಾಯಿತು. Govardhan "One bad move can make you lose your queen" ಎಂದಾಗ ರಮಣ್ ಥಟ್ಟನೆ ರಾಧಾಳನ್ನ ನೋಡಿದ. ಅವಳು ಆಟದಲ್ಲಿ ಮುಳುಗಿ ಹೋಗಿದ್ದಳು. ರಾಜನನ್ನು ಕಟ್ಟಿಹಾಕಿ ಚೆಕ್ ಎಂಡ್ ಮೇಟ್ ಘೋಷಿಸಿದಾಗ ಕಬೀರ್ ಶಿಳ್ಳೆ ಹೊಡೆದ. ಗೋವರ್ಧನ ರಾಧಾಗೆ ಮನಃಪೂರ್ವಕವಾಗಿ ಶಭಾಷ್ಗಿರಿ ಕೊಟ್ಟ. ಅಂತೂ ನಿನ್ನನ್ನು ಸೋಲಿಸುವವರು ಇದ್ದಾರಲ್ಲ ಅನ್ನೋದೇ ಖುಷಿ ನನಗೆ ಎಂದ ಕಬೀರ್. ರಮಣ್ ಯಾರೇಳಿದ್ದು ಸೋತೆ ಅಂತ, ನಾನೇ ಗೆದ್ದಿದ್ದು ಅನ್ನುತ್ತಾ ರಾಧಾಳನ್ನ ಅಭಿಮಾನದಿಂದ ನೋಡಿದವ ಎರಡು ಕ್ಷಣ ಅವಳನ್ನು ಕಂಗಳಲ್ಲಿ ತುಂಬಿಕೊಂಡು ಕುಳಿತಲ್ಲಿಂದ ಎದ್ದು ಕಿಸೆಯಲ್ಲಿ ಕೈ ತುರುಕಿ ಹೊರಟು ಹೋದ. ರಾಧಾ ಗಂಡನ ನೇತ್ರಗಳಲ್ಲಿ ತನ್ನ ಮೇಲಿನ ಹೆಮ್ಮೆ ಗುರುತಿಸಿದಳು. ಹಾಗೆ ಗುರುತಿಸಿ ಬೀಗಿದಳು. ಎಲ್ಲರ ಸಂಭ್ರಮಕ್ಕೆ ತಡೆ ಒಡ್ಡುವಂತೆ ಬಂದಿದ್ದು ಅಮೈರಾ. ಡ್ಯಾಡ್, ಇದ್ಯಾಕೆ ಅಷ್ಟು ಸಂಭ್ರಮ? ನಿಮ್ಮನ್ನ ನೋಡೋಕೆ ಕಂಪನಿ ಮ್ಯಾನೇಜರ್ಗಳು ಬಂದಿದ್ದಾರೆ ನೋಡಿ ಅಂದ್ಲು. ಗೋವರ್ಧನನ ವಿರುದ್ಧ ಪ್ರಸಾರಗೊಂಡ ವಾರ್ತೆ ಷೇರ್ ಮಾರ್ಕೆಟ್ಟಿನಲ್ಲಿ ದ ಕುರಾನ್ಸ್ ಷೇರಿನ ಬೆಲೆಯನ್ನ ಪಾತಾಳಕ್ಕೆ ತಳ್ಳಿತು. ಗೋವರ್ಧನ್ ಕುರಾನ್ ಸಾಮ್ರಾಜ್ಯದ ತಳಪಾಯ ಬಿರುಕು ಬಿಡಲಾರಂಭಿಸಿತು.
ಈ ಕತೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.